ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರಿ ಅಂತ ಅನ್ಕೊಂತೀನಿ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ. ಇಲ್ಲಿ ನೋಡ್ರಿಪ್ಪ, ಅಮ್ಮಾಗ ಫೋನ್ ಹಚ್ಚಿದ್ರಂತ್ರಿ, ಉಡಿ ಕಟ್ರಿ ಅಂತೇಳಿ ಅಂದ. ಹಾಗಾಗಿ ಅಮ್ಮ ಉಡಿ ಕಟ್ಟಿ ರೆಡಿ ಮಾಡಿಟ್ಟಾರಿ. ಅಮ್ಮ, ಯಾರು ಹೇಳಿದ್ರಿ?
ಇದು ಒಂದು ರಾಣೆಬೆನ್ನೂರಿದ್ದರು. ರಾಣೆಬೆನ್ನೂರಿದ್ದಾಗ ಫೋನ್ ಹಚ್ಚಿದ್ರು ಅವಾಗ. ಅವ್ರ ಮಗನ ಸಲುವಾಗಿ. ಅವ್ರ ಮಗ ಸರಿಯಾಗಿ ಸಾಲಿಗೆ ಹೋಗಲ್ಲ ಅಂತ, ಕೆಲ್ಸಕ್ಕೆ ಹೋಗಲ್ಲ ಅಂತ, ಸಾಲೆ ಎಲ್ಲ ಮುಗ್ದೈತಂತ, ಕೆಲ್ಸಕ್ಕೆ ಹೋಗಲ್ಲ ಅಂತ. ಚಲೋ ಕೆಲ್ಸಕ್ಕೆ ಹೋಗ್ಲಿ, ಚಲೋ ಮನ್ಯಾಗ ಮಾತು ಕೇಳಿ ಚಂದಾಗಿರ್ಲಿ, ಎಲ್ಲಾರ ಕೂಟ ನಕ್ಕಂತ ಕೆಲ್ಕಂತ ಪ್ರೀತಿದ್ದ ಇರ್ಲಿ, ಅವ್ರ ಮನ್ಯಾಗ ಎಲ್ಲ ಹಸಿ ಖುಷಿಯಾಗಿರ್ಲಿ, ತಂದೆ ತಾಯಿ ಮಕ್ಕಳು ಬಂಧು ಬಳಗ ಎಲ್ಲ ಸಂತೋಷ ಆಗಿರ್ಲಿ, ಅವ್ರ ಮಗ ಚಂದ ಕೆಲ್ಸಕ್ಕೆ ಹೋಗ್ಲಿ ಅಂತ ಹೇಳಿ ಹಚ್ಚಿದ್ರು ಫೋನ್.
ಮತ್ತು ಅವ್ರದ್ದು ಆರೋಗ್ಯ ಎಲ್ಲ ಒಳ್ಳೆ ರೀತಿಯಿಂದ ಇರಲಿ ಅಂತಂದ್ರು.
ಎಲ್ಲರಿಗೆ ಆರಾಮದಿದ್ದ ಇರ್ಲಿ, ಅಂತ ಕಂಟಕ್ ಬಂದ್ರು ಪರಿಹಾರ ಮಾಡ್ಲಿ ಬಿ ಫಾತಿಮಾ ತಾಯಿ ಸಿದ್ದಪ್ಪಜ್ಜ ಅಂತ ಬೇಡ್ಕೊಂಡು ಉಡಿ ಕಟ್ಟಾಕತ್ತೀನಿ. ಅವರು ರಾಣೆಬೆನ್ನೂರಿದ್ದ ಹಚ್ಚಿದ್ರವ, ಅವ್ರದ್ದು ನೋಡಿದ್ದು. ಇದು ಒಂದು ಶಾಪುರದಿದ್ದ.
ಹಾಂ ರೀ.
ಹೋಟೆಲ್ ಇಟ್ಟಾರಂತ. ಈಗ ಚಲೋ ನಡೀಲಿ ಹೋಟೆಲ್ ಖಾನಾವಳಿ, ಅಗದಿ ಅವ್ರಿಗೆ ಗಿರಾಕಿ ಕೊಡಾಕ ಪುರ್ಸತ್ತಾಗ್ದಂಗ ಅಷ್ಟು ಬಿ ಫಾತಿಮಾ ನಡೆಸ್ಕೊಡ್ಲಿ. ಅವ್ರು ಬಂದು ಅವ್ರಿಗೆ ಏನು ಬೇಡಿಕೆ ಅಂದಾಗ ಅವ್ರ ಮನಸ್ನ್ಯಾಗ ಬಂದು ನನ್ಗಲ್ಲೇ ಹಾಕಿ ಹೋಗ್ಕ ನೀವ ಅಂದಾಗ ಅವರು ಅಂದಾರ, ಇವರು ಅಂದಾರ. ಆ ಬಳಿಕ ಇದಕ್ಕೆ ಅವ್ರ ಹೋಟೆಲ್ ಚಲೋ ನಡೀಲಿ, ಚಂದಾಗಿ ನಡೀಲಿ, ಅವ್ರು ಏನು ಅಂದ್ಕೊಂಡಿರ್ತಾಗ ಮನಸ್ನ್ಯಾಗ ಎಲ್ಲ ಮನ್ಸಿನ ತಕ್ಕ ನಡೆಸ್ಕೊಡ್ಲಿ ತಾಯಿ ಸಿದ್ದಪ್ಪಜ್ಜ ಅಂತೇಳಿ ಬೇಡ್ಕೊಂಡು ಉಡಿ ಕಟ್ಟಾಕತ್ತೇನವ. ಶಾಪುರಾಗ ಹೋಟೆಲ್ ಇಟ್ಟಾರಂತ, ಚಲೋ ನಡೀಲಿ ಅವ್ರದ್ದು, ಅವ್ರ ಸಂತೋಷ ಆಗಿರಲಿ, ಅವ್ರ ಮನ್ಯಾಗ ಏನು ಕಂಟಕ್ ಬಂದ್ರು ಬೈಲಿ ಆಗಲಿ, ಅವ್ರು ಬೇಡಿದ ಭಾಗ್ಯ ಕೊಡ್ಲಿ ಬಿ ಫಾತಿಮಾ ಸಿದ್ದಪ್ಪಜ್ಜ ಅವ್ರ ಮಂದಿಯವರು ಅಂತೇಳಿ ಬೇಡ್ಕೊಂಡು ಉಡಿ ಕಟ್ಟಾಕತ್ತೇನಿವ. ದೇವ್ರ ಆಶೀರ್ವಾದ ಸದಾ ಅವ್ರ ಮ್ಯಾಗ ಎಲ್ಲರ ಮ್ಯಾಗ ಆಶೀರ್ವಾದ ಐತಿ. ಏನಂದ್ರೆ ಅವ್ರ ಮ್ಯಾಗ ನಮ್ಮ ಆಶೀರ್ವಾದನ ಐತ್ವ.
ಮತ್ತು ಇನ್ನೊಂದ್ರಿ, ಕೆನಡಾಲಿಂತ ಜ್ಯೋತಿ ಮೇಡಮ್ ಅನ್ನೋರು ಫೋನ್ ಹಚ್ಚಿದ್ರಮ್ಮ. ಅವ್ರ ಅಕ್ಕಾರೇನೋ ಪಂಡ್ರಾಪುರ್ಗೆ ಹೋಗಿದ್ರಂತ್ರಿ. ಅಲ್ಲೇನೋ ಆಕ್ಸಿಡೆಂಟ್ ಆಗ್ಬಿಟ್ಟೈತಂತ್ರಿಪ್ಪ ಬಸ್ ಹ್ಞೂ ರೀ. ಹಂಗಾಗಿ ನಮ್ಮ ಅಕ್ಕ ಆರಾಮ್ಲಿದ್ದ ಅಂದ್ರೆ ಆಸ್ಪತ್ರೆಗೆ ಅಡ್ಮಿಟ್ ಎಲ್ಲ ಮಾಡ್ಯಾರಂತ್ರಿ. ಆರಾಮಾಗ್ಲಿ ಅಂತ ಅಂದು ಬಿ ಪಾತಿಮಗದು ಬೇಡ್ಕೋರಿ ಅಂತ ಅಂದು ಹೇಳ್ಯಾರಮ್ಮ ಅವರು. ಅವ್ರು ಜಲ್ದಿನ ಆರಾಮಾಗ್ಲಿ ಅಂತ ಅಂದು.
ಹಂಗ್ಯಾಕ್ ಆತ್ ಹೋಗೋ ಹೊತ್ನ್ಯಾಗ ದೇವ್ರು ಕಾಯ್ಬೇಕಾಗಿತ್ತು ಪರಮಾತ್ಮ. ಹಿಂಗವ ಇಸೆಳದ್ ಹೊತ್ತು ಬರ್ತಾವ, ಇಸೆಳದ್ ಹೊತ್ತು ಬರ್ತಾವ. ದೇವ್ರಿಗೆ ಹೋಗೋ ಹೊತ್ನ್ಯಾಗ ಆಕತಿ ಅಂದ್ರೆ ಇಸೆಳದ್ ಹೊತ್ತದು. ಅವರು ನೋಡುವ ದವಾಖಾನೆಗಿದ್ದ ಆರಾಮದಿದ್ದ ಪಾಪ ಎಂತ ಮನ್ಸಿಗಿದ ಆತ್ ಬೇ ಪಾಪ.
ಹ್ಞೂನ್ರಿಪ್ಪ, ಬೇಡ್ಕೊಳನ್ರಿ.
ಹಂಗ ದೇವ್ರಿಗೆ ಹೋಗೋ ಹೊತ್ನ್ಯಾಗ ಯಾಕ ಆತ್ವ? ಹಿಂಗವ ಕಾಡಾಟ ಇರ್ತಾವ, ಇವ ಇಸೆಳದ್ ಹೊತ್ತಿರ್ತಾವು. ಅದು ಅಲ್ಲೇ ಹೋಗ್ಬೇಕು ಆಗ್ಬೇಕು ಅನ್ನೋದು ಒಂದ್ ಏನು ಅದು ಇರ್ತೈತಿ ಹಂಗ. ಏನ್ ಮಾಡ್ಬೇಕು? ದೇವ್ರ ಪರಿಹಾರ ಮಾಡ್ಬೇಕು. ದೇವ್ರ ಆರಾಮ್ ಮಾಡ್ಲಿ, ಲಘೂನ ನಕ್ಕಂತ ಕೆಲ್ಕಂತ ದವಾಖಾನೆಗಿದ್ದ ಮನಿಗೆ ಬರ್ಲಿವ ಸಂತೋಷವಾಗಿ. ಮತ್ತೆ ಇನ್ನೊಮ್ಮೆ ದೇವ್ರಿಗೆ ಹೋಗಿ ಬರಾಕ ದಾರಿ ಕೊಡ್ಲಿ ಬಿ ಫಾತ್ಮಾ ಪಂಢರಪುರ ಅಜ್ಜ ಅಂತ ಬೇಡ್ಕೆಂದು ಸಿದ್ದಪ್ಪ ಅಜ್ಜಗ ಪಂಢರಪುರ ಅಜ್ಜಗ ಇವ್ರಿಗೆ ಬೇಡ್ಕೆಂದು ಏನು ತಪ್ಪು ಮಾಡಿದ್ರು ಮಾಫ್ ಮಾಡಪ್ಪ, ನೀವು ಹೊಟ್ಯಾಗ ಹಾಕ್ಯಾಗಪ್ಪ, ಅವ್ರು ನಕ್ಕಂತ ದೇವ್ರಿಗೆ ಹೋಗೋರ್ಗೆ ಹಿಂಗಾಗೈತಿ ಅಂತಂದ್ರೆ ಅದು ಮನ್ಸಿಗೆ ಭಾಳ ಇದು ಅನಿಸ್ತೈತಿ. ಅದಕ್ಕೆ ಸಲಾಗಿ ದೇವ್ರ ಆರಾಮದಿದ್ದ ಇರಲಿ, ಸಂತೋಷದಿಂದ ಇರಲಿ, ಅವ್ರಿಗೆ ಲಘೂನ ಆರಾಮಾಗಲಿ ಅಂತ ಬೇಡಿಕೆ ಹಾಕತ್ತೆ ನೋಡು ಅಭಿ ಫಾತ್ಮಾರಿಗೆ. ಬೇಡ್ಕೆಂದು ಅವ್ರಿಗೆ ಹರಕೆ ಮುಟ್ಟಿಸ್ಲಿ ಅವ್ರು ಬಂದು. ಅವ್ರು 5 ರೂಪಾಯಿ ಸಕ್ಕರೆ ಓದಿಸ್ಲಿ, 10 ರೂಪಾಯಿ ಓದಿಸ್ಲಿ, ಬಂದು ಅವ್ರು ಹರಕೆ ಮುಟ್ಟಿಸ್ಲಿ, ಆರಾಮದಿದ್ದ ಇರಲಿ, ಅವ್ರು ಸಂತೋಷ ಆಗಿರಲಿ, ದವಾಖಾನೆಗಿದ್ದ ಆರಾಮದಿದ್ದ ಮನೆಗೆ ಬರ್ಲಿವ ಅಂತ ಬೇಡ್ಕೊಳಕತ್ತೆ ನೋಡುವ. ಬಿ ಫಾತಿಮಾರದ ಆಶೀರ್ವಾದ ಐತಿ, ಸಿದ್ದಪ್ಪಜ್ಜನ ಆಶೀರ್ವಾದ ಐತಿ, ಅವ್ರ ಮಂದಿಯವ್ರ ಆಶೀರ್ವಾದ ಐತಿ, ಅವ್ರ ಮ್ಯಾಗ ನಮ್ಮ ಆಶೀರ್ವಾದನ ಐತಿ.
ಮತ್ತು ಕುಯತ್ಲಿಂತ ಒಬ್ರು ಬಯ್ಯಾರ ಫೋನ್ ಹಚ್ಚಿದ್ರಮ್ಮ, ಇದು ಮೆಸೇಜ್ ಮಾಡಿದ್ರಿ. ಅವರು ಇಲ್ಲೇ ಕರ್ನಾಟಕದವ್ರು ಅಂತ್ರಿ, ಅವ್ರ ಅಮ್ಮಾಗ ಆರಾಮಿಲ್ಲ ಅಂತ್ರಿ. ನರ್ಸ್ ಅದೇನೋ ಇಟ್ಟಾರಂತ್ರಿಪ್ಪ ಅವ್ರಿಗೆಲ್ಲ ನೋಡ್ಕೊಳಕ ಮಾಡಾಕ ಅದು. ಹಂಗಾಗಿ ಮತ್ತು ನಮ್ಮ ಮನೆಯವ್ರಿಗೆ, ನಮ್ಮ ಮಕ್ಕಳಿಗೆ, ನಮ್ಮ ತಾಯಿಗೂ ನಮಗೆಲ್ಲ ಒಳ್ಳೇದಾಗ್ಲಿ ಅಂತ ಅಂದು ಅಜ್ಜಿ ಕಡೆಯಿಂದ ಆಶೀರ್ವಾದ ಮಾಡಿಸ್ರಿ ಅಂತಂದು ಹೇಳ್ಯಾರಮ್ಮ.
ಇವ ಬಿ ಫಾತಿಮಾನ ಆಶೀರ್ವಾದ ಐತಿ, ಸಿದ್ದಪ್ಪಜ್ಜನ ಆಶೀರ್ವಾದ ಐತಿ, ಅವ್ರ ಮಂದಿಯವ್ರ ಆಶೀರ್ವಾದ ಐತಿ, ಎಲ್ಲಾರು ಆರಾಮದಿದ್ದ ಇರ್ಲಿ, ಅವ್ರು ಸಂತೋಷ ಆಗಿರಲಿ, ಅವ್ರ ಮನ್ಯಾಗ ಕಷ್ಟ ಅನ್ನೋದು ಒಟ್ಟ ಬರ್ದಂಗೆ ಆಗಲಿ, ಅವ್ರಿಗೆ ನಕ್ಕಂತ ಖುಷಿ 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 ಆಗಿರಲಿ, ಏನೋ ಕಷ್ಟ ಬಂದ್ರೆ ಎಲ್ಲ ಪರಿಹಾರ ಆಗಲಿ, ಅವ್ರು ಬೇಡಿದ ಭಾಗ್ಯ ಕೊಡಲಿ ಬಿ ಫಾತಿಮಾ ಸಿದ್ದಪ್ಪಜ್ಜ. ಏನೋ ಅವ್ರ ಮಂದಿಯವ್ರ ಆಶೀರ್ವಾದ ಐತಿ, ಅವ್ರ ಮ್ಯಾಗ ನಮ್ಮ ಆಶೀರ್ವಾದನ ಐತಿ, ಆರಾಮದಿದ್ದ ಇರ್ತಾವ ಅವ್ರು.
ದರ್ಗಾಕ್ಕದೆಲ್ಲ ಹೋಗಿ ಬಂದು ಸ್ವಲ್ಪ ಉಡಿಯೋದು ಕಟ್ಟಿದ್ರೆ ಅಮ್ಮ. ಆಮೇಲೆ ಕಡೆ ನಂದು ವ್ರತದ ಪೂಜೆ ಐತ್ರಿ, ಪೂಜೆ ಎಲ್ಲ ಮುಗಿಸ್ಕೊಂಡೆ. ಅಮ್ಮ ಇದಕ್ಕೆ ಹೋಗ್ಯಾರಲ್ಲ, ನಸರಿನಾರ ಜಗದ ಮೇಲೆ ಹೋಗ್ಯಾರಿ, ಬರವಲ್ರಿ. ಎಷ್ಟೊತ್ತಾದ ಟೈಮ್, ಏನು ಮಾಡಾಕತ್ತಾರೋ ಏನೋ ಅಲ್ಲಿ ಅಂತಂದು ನನಗೂ ನೋಡಕ್ಕೆ ಹಾಕತ್ ಬಿಟ್ಟೈತಿ, ಹೋಗಂಗೆ ಹಾಕತ್ ಬಿಟ್ಟೈತ್ರಿ ನನಗನ. ಹಾಗಾಗಿ ಹೋಗಿ ಬರ್ತೀನಿ. ಹೋಗಿ ಬರ್ಲಿ ಯಾರಿಪ್ಪ ನಾನು? ಹಾಂ, ಹೋಗಿ ಬರ್ತೀನಿ. ಏನರ ಸ್ವಲ್ಪ ಅನ್ನ ಪನ್ನ ಇತ್ತಂದ್ರೆ ಅದು ಬಿಸಿ ಅದು ಮಾಡಿರಿ. ಅವ ಸಾರದು ಬಿಸಿ ಮಾಡಿ ನಾನು ಅನ್ನ ಬಿಸಿ ಮಾಡು. ಏನರ ಒಂದಿಷ್ಟು ಏನ್ರಿ ತಂದು ಮಾಡ್ಯಾವ, ಪಟ ಪಟ ಬರ್ತೀನಿ.
ಜಲ್ದಿ ಬಾವ, ಮತ್ತೆ ನಾನು ಈಗ ಹೋಗ್ತೀನಿ ಕ್ಲಾಸಿಗೆ.
ಓಕೆನಾ? ಹಂಗಾರೆ ನಿಂದು ಬುರ್ಕಾ ಬಿಚ್ಚಿಲ್ಲ, ನಿಂದು ಹಾಕೊಂಡಿನಿ ನಾನು.
ಏ ಬಿಚ್ಚ, ಬಿಚ್ಚ, ಫಸ್ಟ್ ಬಿಚ್ಚ.
ಬಿಚ್ಚಿಡ್ಲೆ. ಆರಿಫ್ ಅಂತ ಕೇಳಿದ್ದೆ ನಾನು, ಮತ್ತೆ ಆಕಿಗೆ ಲೇಟ್ ಆತಂದ್ರೆ ಹೋಗ್ಕಾಳೇನ. ಜಲ್ದಿ ಬರ್ತೀನಿ ತಗೋರ ಬೇಲತ್ತಂದ್ರೆ 11:30 ಹೋದಿಲ್ಲ ನೀವು ಹೋಗೋದ? ಬರ್ತೀನಿ ತಗೋ.
ಜಲ್ದಿ ಬಾ.
ಬರ್ರಿ. ಹಾಂ, ಅಯ್ಯೋ, ಊಟ ಮಾಡಾಕುಂತ್ರಲ್ರಿ. ಅಯ್ಯೋ, ನಮ್ಮ ಮನೆಯವ್ರದ್ದು ಕೆಲಸ ಐತಿ ಏನ್ರಿ ಇಲ್ಲಿ. ಡಬ್ಬಿ ಬ್ರಷ್ ಇಡಾಕೊಂಟ್ರ ಮ್ಯಾಲೆ. ನಮ್ಮ ರೇಷ್ಮಾ ಅಪ್ಪರ ಮನೆ ತವ್ರ ಮನಿ ಇಲ್ಲೇ ಐತ್ರಿ, ಇಲ್ಲೇ ಆ ಕಡೆ ಲೈನ್ ಒಳಗೆ ಐತ್ರಿ. ಡಬ್ಬಿ ಬ್ರಷ್ ಇಟ್ಟು ಬಂದ್ಮೇಲೆ ಹೋಗ್ತೀವಿ ನಾವು ನಮ್ಮ ಹೆಸ್ರಿನ ಜಗದ ಕಡೆ. ಅಮ್ಮ, ಎಷ್ಟೊತ್ತಾತು ನೀವು ಬಂದು ಬರಲೇ ಇಲ್ಲ. ಅದಕ್ಕೆ ಇವ್ರು ಬಂದ್ರೆ ಬಂದ ತಕ್ಷಣ ಬಂದಿವಿ ನಾವು. ಅಮ್ಮ ಯಾಕ ಎಷ್ಟೊತ್ತಾತು, ಏನು ಮಾಡಾಕತ್ತಾರ, ಏನೈತೆ ಅಂತ.
ಕರೆಂಟ್ ಕೊಡ್ತೇವೆ ಅಂದಿದ್ರಲ್ಲ.
ಹಾಂ ರೀ.
ಅದ್ರ ಸಲುವಾಗಿ ಪೂಜೆ ಮಾಡ್ಬೇಕಂತ ಬಂದಿವ. ಅವ್ರು ಇನ್ನೂ ಬಂದಿಲ್ಲ ನೋಡು.
ಹೌದನ್ರಿ? ಈ ಪೂಜೆ ಮಾಡಕ್ ಕರ್ಸ್ಯಾರನ್ರಿ ನಿಮ್ಗೀಗ?
ಪೂಜಾ ಮಾಡ್ಬೇಕಲ್ವೇ.
ಹೌದನ್ರಿ? ಗುಂಡಮ್ಮರ ಬಂದ್ಬಿಟ್ಟಾರಲ್ರಿ.
ಅವ್ರು ಬಂದಾಗ.
<laughs> ಓ ಅಮ್ಮ, ನಿಮ್ಮ ಇಲ್ಲ ಈಗ?
ಕ್ಯಾ ಕತ್ತಿ ಬಾ?
ಗಿಡ್ಡು.
ಕರೆಂಟ್ ಅಲ್ಲ.
ದೀದಿ, ನೀನು ಕರ್ಯಾಕತ್ತ ಹೀರಮ್ಮ, ನೀ ಎಲ್ಲಿ ಹೋಗಿದ್ದಿ? ನೀನ್ ಕರ್ಯಾಕತ್ತ ಸಿಮ್ಮು ಆಕಿ. ಅರೋ ಇಲ್ಲನ?
ಇಲ್ಲ.
ನಾಷ್ಟ ತರಕ್ ಹೋಗ್ಯಾರಂತ ನಿಮ್ಮ ಇವ್ರು ಅವನು ಕುಡ್ಕೊಂಡು ನಾಷ್ಟ ತರಕ್ ಹೋಗ್ಯಾರಂತ. ನಾವು ಚಲೋ ಟೈಮ್ಗೆ ಬಂದಿರಿಪ್ಪ, ಚಲೋ ಟೈಮ್ಗೆ ಬಂದ್ವಿ ನಾವು. ಹೌದಿಲ್ಲ ಗುಂಡ? ಹ್ಞೂ ಗುಂಡ.
ಇಲ್ಲಿ ನೋಡ್ರಿಪ್ಪ, ಇವಾಗ ಅವಲಕ್ಕಿ ತಿಂದ್ವಿ. ಅವಲಕ್ಕಿ ದಪ್ಪನ ಅವಲಕ್ಕಿ ಇವು ಇವ್ ಮಾಡ್ಬಿಟ್ಟಾಳ ನಮ್ಮ ನಸ್ರಿನ. ನಮಗೆಲ್ಲ ಮಿಜ್ಜನ್ ತಿಂದು ತಿಂದು ರೂಢಿ ರೀ. ಇವು ಹಂಗ ಗಂಟಲಾಗ ಇಳಿಯವಲ್ಲ ನಮ್ಗೆ. ನೀರು ಕುಡಿಯೋದ ಅವಲಕ್ಕಿ ತಿನ್ನೋದು, ನೀರು ಕುಡಿಯೋದ ಅವಲಕ್ಕಿ ತಿನ್ನೋದು.
ಆಕಿ ಸುಳ್ಳು ಹೇಳ್ತಾಳ್ರಿ. ಈಗ ಇಡ್ಲಿ ದೋಸೆ ತಿಂದಾಳ್ರಿ ಈಗ.
ಹೌದನ?
ಇಡ್ಲಿ ದೋಸೆ. ಈತ ಬಾಜು ನೋಡ್ರಿ, ಈತ ಬಾಜು ನೋಡ್ರಿ.
ನೆಕ್ಸ್ಟ್ ಏನ?
ಇಲ್ಲಿ ನೋಡ್ರಿ. ನೆಕ್ಸ್ಟ್ ಆಚೆ ಇಲ್ಲಿ ಪಾರ್ಟಿ ಮಾಡೋಣ. ಇಲ್ಲಿ ಪಾರ್ಟಿ ಮಾಡೋಣ.
New year.
New ಇಯರ್ದು.
ಹಾ, ನೋಡ್ರಿಪ್ಪ, ನಮ್ದು ನೆಕ್ಸ್ಟ್ ವಿಡಿಯೋ ನೆಕ್ಸ್ಟ್ ಡೇ ಅಂತಲ್ರಿ. ನಾವು 31ಕ್ಕೆ ಮಾಡ್ತೀವ್ರಿ. 31ನೇ ತಾರೀಕಿಗೆ ನಮ್ದು ಜೋರ್ದಾರ್ ಪಾರ್ಟಿ ರೀ. ಇಲ್ಲಿ ಎಲ್ಲ ಶಾಮೀನ್ ಗಿಮೀನ್ ಹಾಕಿ ಕುರ್ಚಿ ಗಿರ್ಚಿ ತರಿಸಿ. ಬೇಡ ಅಂದೇನ? ಏನ ಒಂದ್ ಎರಡು ಎರಡು ಮಹಾರಾಜ ಕುರ್ಚಿ ತರಿಸಿ, ಅಮ್ಮನ ದಾದಾಜಿ ಕುಂದರ್ಸಿ ಹ್ಯಾಪಿ ನ್ಯೂ ಇಯರ್ ಮಾಡ್ಬೇಕಂತಂದ್ರ ನೀನು ಬ್ಯಾಡ ಅಂತೀಯಲ್ಲ.
ಯವ್ವ, ನಿಮ್ಮ ಅತ್ತಿ ಕೇಕ್ ಕಟ್ ಮಾಡಂಗಿಲ್ಲ ಆಕಿ.
ಹೌದು.
ಮೊದ್ಲಕ್ ಮಾತಂದ್ರ ಬರ್ಡೇ ಸೇರಂಗಿಲ್ಲ, ಕೇಕ್
ಮಾಡಂಗಿಲ್ಲ, ಮಾಡಂಗಿಲ್ಲ ಬಿಡ, ಮಾಡಂಗಿಲ್ಲ. ನಾವೇನ ಈಗ ವಿಡಿಯೋ ಸಂಬಂಧ ಏನ ಇದೊಂದು ಮಾಡಾಕತ್ತೀವಿ ಅಷ್ಟ.
ನಾವು ವರ್ಷ ವರ್ಷ ಹೆಂಗಾದ್ರೂ ನ್ಯೂ ಇಯರ್ ಮಾಡೇ ಮಾಡ್ತೀವಿ.
ಮಾಡ್ತೀವಿ, ಹ್ಞೂ.
ಅಲ್ಲೇ ಮನ್ಯಾಗ ಮಾಡ್ತಿದ್ವಿ, ಈಗ ಸ್ವಲ್ಪ ಖುಲ್ಲಾ ಜಾಗ ಐತೆ ಅಂತ ಹೇಳಿ ಇಲ್ಲಿ ಮಾಡೋಣ.
ನೋಡ್ರಿಪ್ಪ, ನಾವೆಲ್ಲಾರು ಫ್ಯಾಮಿಲಿಯವರು ಕೂಡಿ ಇಲ್ಲಿ ನಾವು ಹ್ಯಾಪಿ ನ್ಯೂ ಇಯರ್ ಮಾಡಾತೀವ್ರಿ. ಮಸ್ತಾಗಿ, ಖುಷಿಯಾಗಿ, ಜೋರ್ದಾರಾಗಿ. ಅದನ್ನ ವಿಡಿಯೋ ನೋಡು ಅಂತೀರಿ ನೀವು, ನಿಮಗೂ ಖುಷಿ ಆಗುತ್ತಾರೆ. ಯಾಕಂದ್ರೆ ನಾವ್ ಹೆಂಗ್ ಮಾಡ್ತೀವಿ ಹಂಗಿಲ್ಲ ಅಂತ ಹೇಳಿ.
ಎಲ್ಲಾರು ಪ್ಲಾನಿಂಗ್ ಮಾಡಿ ಸಂತಿ ಗಿಂತಿ
ಹಾ, ತಗೊಂಬರನ್ರಿ, ತಗೊಂಬರನ್ರಿ.
ತಗೊಂಬಂದ್ ಇದು ಮಾಡೋಣ.
ಹ್ಞೂ, ಮಾಡಣ ಮಾಡಣ ಮಾಡಣ. ಎಲ್ಲಾರು ಕೂಡ ಹಾಕಿ, ಎಲ್ಲಾರು ಕೂಡ ತಗೊಂಬಂದು, ಎಲ್ಲಾರು ಕೂಡ ಮಾಡಿ, ಎಲ್ಲಾರು ಕೂಡ ಹ್ಯಾಪಿ ನ್ಯೂ ಇಯರ್ ಮಾಡೋಣಂತ.
ಎಲ್ಲಾರು ಸೇರಿ ಹಾಕೋಣ. ಒಬ್ಬೊಬ್ರಿಗೆ ಇಷ್ಟು ಬರ್ತದೆ ಅಂತ ಹೇಳಿ ಇದು ಮಾಡೋಣ.
ಹ್ಞೂ, ಎಷ್ಟು ಬರೈತಿ?
ಒಬ್ಬೊಬ್ರಿಗೆ 70 ರೂಪಾಯಿನೋ ಬರ್ತಿರ್ಬೋದು.
ಹೌದನ? ಹ್ಞೂ, ಎಲ್ಲಾರು ಜಮಾ ಮಾಡ್ಕೊಡ್ರ ನನ್ನ ಕೈಯಾಗ.
4 ಕೆಜಿ ಚಿಕನ್, 4 ಕೆಜಿ ಅಕ್ಕಿ, 50 ರೊಟ್ಟಿ. ಸಾಕು.
ರೊಟ್ಟಿ ಮಾಡೋದ್ ಬೇಡ, ಇಲ್ಲೇ ಎರಡು ಹಂಚಿಟ್ಕೊಂಡು.
ಬೇಡ ಬೇಡ ವಾಯ್, ನಾನು ರೊಟ್ಟಿ ಮಾಡಕ್ಕೆಲ್ಲ.
ಅದಿಲ್ರಿ ಅಪ್ಪ, ಒಂದ್ ಎರಡು ತೆವಿ ಇಟ್ಕೊಂಡು ಪಟ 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 ಕೊಣಮಿಗೆ ಹೊತ್ಕೊಂಬರೋಣ ಅಲ್ಲಿಂದ. ಕೊಣಮಿಗೆ ಹೊತ್ಕೊಂಬಂದು ಮಸ್ತಾಗಿ ರೊಟ್ಟಿ ಮಾಡಿ ಬಂದ್ರೆ ಕರೆಂಟ್ನವ್ರು. ಕರೆಂಟಿಂದು ಇನ್ನೂ ಕಲೆಕ್ಷನ್ ಕೊಟ್ಟಿಲ್ಲಂತ್ರಿ. ಹಂಗಾಗಿ ಪೂಜೆ ಮಾಡೋದ್ ಬಿಟ್ಕೊಂಡು ಕೂತ್ಕೊಂಡಾರಿ. ನನಗ ನಮ್ಮಮ್ಮ ಎಷ್ಟೊತ್ತಾತಲ್ಲ ಎಷ್ಟೊತ್ತಾತಲ್ಲ ಅಂದ್ ಫೋನ್ ಹಚ್ಚಲಿಲ್ರಿ ಅವ್ರಿಗೆ. ಜಿಗ್ತಾ ಜಿಗದ್ ಬಿಟ್ಟೇರಿ ನಾನು ಇಲ್ಲಿ. ಫೋನ್ ಹಚ್ಚಿದ್ರ ಹೇಳಿದ್ದಿಲ್ಲ, ನಾವು ಬಂದ್ವಿ. ನಾವ್ ಹೇಳಂದ್ರೆ ಬರ್ತೀವಿ, ನೀವ್ ಹೇಳೋದ ಬೇಡ ನಮ್ಗ.
ಇಂಥ ದೊಡ್ಡ ಮನಸ್ಸು ಇರ್ಬೇಕ್ರಿ.
ನೀವ್ ಹೇಳೋದ ಬೇಡ, ನಾವು ಓಡಿ ಬಂದ್ಬಿಡ್ತೀವಿ.
ಮನೆ ಆಗೋ ಮಟ್ಟ ಹಿಂಗ ಇರ್ರಿವ.
ಹ್ಞೂನ್ವಾ.
ಆಮೇಲೂ ಹಿಂಗ ಇರ್ರಿವ.
ಹ್ಞೂ ಹ್ಞೂ, ಓಕೆವಾ ಓಕೆವಾ.
ಅವತ್ ಮುಂಜಾನೆ ಲಘು ಬರೋಣ್ರ ಬಂದು.
ಹಾ ಇವ ಏನ್ ಆಕೈತ್ ಬಿಡ, ಮಾಡೋದು ಗಾಳಿ ಒಂದ್ ಇದು ಒಂದ್. ಅಲ್ಲಿ ಕರೆಂಟ್ ಇದನ್ ಮಾಡಾಕ ಈಗ ಬಂದ್ರಿ ಅವ್ರು. ಅಲ್ಲಿ ಜೇನ್ ಹುಳ ಅದಾವಂತ್ರಿಪ್ಪ, ಪಾಪ ಅವ್ರ ಹಿಂದ್ ಸರಾಕತ್ತಾರ. ಹುಡುಗಿ ನೋಡ್ರಿ ನಮ್ದು ಹೋಗಿ ನಿಂತ್ಕೊಂಡ್. ಬಾರ್ವಾ ಈ ಕಡೆ, ಭಾಳ ಅದಾವ. ಹೆಂಗ್ ಇದನ್ ಮಾಡ್ತಾರ, ನಾವ್ ಹಾರಾಡ್ತಾವ ಬಾ ಈಗ ಅವು. ಹ್ಮ್ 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 ಕಡಿದ ಭಾಳ ಕೆಟ್ಟ ಕಡಿತಾವ. ಹಾರ ಓದಿಲ್ಲ ಅವು. ಹ್ಞೂ, ಮತ್ತ ನೋಡಲ್ಲ ಅವ್ರು ಇದು ಮಾಡ್ತಾರೆ ಏನ್ ಈಗ ಅದಕ್ಕ. ಹೋಗ್ಲಿ ಬಿಡು. ಏನಜ್ಮ, ನಿನ್ ಮಗ ಕರ್ಕೊಂಡ್ ಮಗ ನೀನು ಒಳ ನಡಿ, ಒಳ ನಡಿ. ನಾವು ನೋಡ್ರಿಪ್ಪ ಇಲ್ಲಿ ಒಳಗೆ ಬಂದು ಕುತ್ಕೊಂಡಿವ್ರಿಪ್ಪ. ಎದಕ್ಕೆ ಬರಾಕತೈತ್ರಿ ಅವ್ರ ಪಾಪ ಇದು ಮಾಡಾಕತ್ತಾರಲ್ಲ ಅವ್ನ ಜೇನಿಗೆ. ಈ ಕಡೆ ಬಾ ಸಿಮ್ಮು ನೀನು, ಬೆಂಕಿ ಹಾಕಕತ್ತಾರ ಅವ್ರಲ್ಲಿ ಓಡ್ಸಾಕ ಅವನ್ನ.
ಅದು ಬೆಂಕಿ ಹಾಕಕತ್ತಾರ ಅಲ್ಲಿ. ಈ ಹುಡುಗಿ ಎದಕ್ಕೆ ಹೋಗಿದ್ದಿತ್ತೇವ ನಸ್ರಿನ? ಹಾಳಿ ರೀ. ಒಂದು ಕಡಿಸ್ಕೊಂಬಂದ್ರೆ ಗೊತ್ತಾಕತ್ತಡ್ರಿ ಈಗ. ಹೋತ ಏನು ನಜ್ಮ ಹೋದ್ವನ.
ಹಾಂ ರೀ.
ಪಾಪ ಅವರು ಇದು ಮಾಡಕ್ ಬಂದ್ರಲ್ಲಿ ಕೇಬಲಿಂದ ಕನೆಕ್ಷನ್ ಕೊಡ್ಬೇಕಂತ ಬಂದ್ರ ಕಡಿತ ಏನು ಅವ್ರಿಗೆ ಜೇನದ್ ಗೊತ್ತಿಲ್ಲ ಒಟ್ಟು. ನಾವು ಅಯ್ಯೋ ಶಾಕ್ ಹೊಡಿತಾರ ನೋಡಿ ಹಿಂದಕ್ಕೆ ಸರ್ದವ್ರು ಅಂತಂದ್ವಿ. ಈಗ ಕರೆಂಟಿಂದ ಕಲೆಕ್ಷನ್ ಬಂತಂತ್ರಿ, ಪೂಜೆ ಮಾಡದ್ರಿ ಕರೆಂಟಿಂದ. ಎಲ್ಲ ಆಗ್ಬೇಕಲ್ರಿಪ್ಪ ಅವೆಲ್ಲ. ಇವು ಜಗ ಹಿಡೋದು ಒಂದು ಇದಿತ್ತಂದ್ರೆ ಮತ್ತೆ ಅವು ಎಲ್ಲ ಮಾಡೋದು ಒಂಥರ ನೋಡ್ರಿ. ಹ್ಞೂ, ಅಲ್ಲ ಪೂಜೆ ಮಾಡಕ್ ಬರತ್ ಬಿಡ್ರಿ. ಈಗ ಮನೆ ಕಟ್ಟಾಕ ಅದು ಇದು ಬರ್ಬೇಕಂತ ಮ್ಯಾಗಿಂದ ಆರ್ಡ್ರ್, ಕರೆಂಟಿಂದ ಆರ್ಡ್ರ್ ಬರ್ಬೇಕಂತ. ಅದೊಂದು ಇದಾಗಿತ್ತು, ಜಲ್ದಿ ಬಂತು ಬಿಡ್ರಿ. ಮತ್ತೆ ಎಲ್ಲ ಕಡೆ ಪಟ ಪಟ ಹಾಕತ್ತ ನಸರಿಂದ. ಹಾಂ, ಇಲ್ಲೇ ಕೆಳಗೆ ಪೂಜೆ ಮಾಡೋದು. ಅಯ್ಯೋ ಸಿಡ್ದು ಬಿಡಮ್ಮ, ಸಿಡ್ದು ನೀರು ಸಿಡಿದ್ರಿ.
ಈಗ ಬುಟ್ಟಿಲೇಗೆವ.
ಸ್ಟೀಲಿನ ಬುಟ್ಟಿ ಐತೆ ನೋಡ್ರಿ ಅಲ್ಲಿ. ಹಾಕ್ ಹಾಕ್ ತಂಬ ಹೋಗಿದ್ರಿ ಫೋನ್ ಮತ್ತೆ. ಹಾಂ, ಚಪ್ಪಲಿ ಹೊಡ್ರಿ, ಚಪ್ಪಲಿ ಹೊಡ್ರಿ ನಸರಿನ್ಗ. ಅಮ್ಮ ಏನು ಮಾಡಕತ್ತಾರ?
ಅಲ್ಲೊಂದ್ ಸ್ವಲ್ಪ ಹೋಗ್ಟ್ಲು ಅಕ್ಕಿ, ಒಂದ್ ಚಪ್ಪಳ ಹೊಟ್ರಿ.
ಹೊಡ್ರಿ ಹೊಡ್ರಿ. ಓ ಹೌದು. ಹ್ಞೂ, ನೋಡ್ರಿ ಮತ್ತೆ ಹಳೆ ಹಾಸಾಕತ್ತಾರ. ಹ್ಞೂ, ಶಾನ್ಯಾರವ ನಿಮ್ಮ ಬಜಾನಾರ. ಎದಕ್ಕ ನಾನು ಹಂಗ ಅಂದೆ.
ಎಲ್ಲ ಪೂಜೆದ.
ಎಲ್ಲ ಪೂಜೆದೆಲ್ಲ ಸಾಮಗ್ರಿ ತಂದೇರಿ.
ಹ್ಞೂ ಹ್ಞೂ.
ಎಲ್ಲ ದಾದಿ ಹೇಳಿದ್ಲ.
ಹೌದಾ ಅಂತೀನಿ, ನೀನ್ ನಾವು ತಗೊಂಬಂದಿಲ್ಲ ಅವನ್ನ. ನಾ ಅದಕ್ಕೆ ಕೇಳಕತ್ತೀನಿ ನಜ್ಮಾಗ ಯಾಕ ಅಂತಂದು.
ಆಯ್ತು ದಾದಿ, ಪೂರಿ ಚುಮರ್ದಲ್ಮ ಪೂರ್ದಲ್ಮ ಬುಟ್ಟಿ ಹಾಕೋಣ ಮಾಮ.
ಪೂರ್ ಹಾಕ್ಬೇಕಂತ ಹಾಕ್ರಿ. ಒಂದ್ ಸ್ವಲ್ಪ ಹಚ್ಚ ಅಲ್ಲಿ, ಒಂದ್ ಇಟ ಹಚ್ಚ ಬಿಡ ನಸರ್ನ. ಇದಕ್ಕರ ಹಚ್ಚ, ಆ ಕಟ್ಟಿಗೆ ಐತಲ್ಲ ಅದಕ್ಕರ ಹಚ್ಚ. ಬಿಡ. ಹಚ್ಕೊ, ನೀ ಒಂದಿಟ್ಟು ಹಚ್ಕೊ ಕುಂಕುಮ.
ಸುಪಾರಿ ಕಾಹೆ?
ನಂಗೆ ಹಚ್ತೀಯ, ಹಚ್ಚ.
ಕಾಹೆ?
ಇವತ್ತು ತಂದಿಲ್ಲ ನೀ ಬತ್ತಿ?
ಇದು ಐತಿ ಗಂಧ.
ಗಂಧ, ಹಾಂ.
ಇವತ್ತೆಲ್ಲ ಗಂಧದ ಐತಿ ನಮ್ಮ ಕಡೆ.
ಹೇಳ್ರಿ ಹಾಡ ಮುಂದೆ ಇಬ್ರು ಅಕ್ಕ ತಂಗಿ.
ನಾರಲ್ ಪೊಡ್ಗೆ.
ನಜ್ಮಾ ಹೇಳ. ಮತ್ತೇನು ಅನ್ನಕೈತಿ ಈಗ? ನೀ ನೋಡ ಮಾಡೋದು. ಹ್ಞೂ.
ಅಮೀತ್ ರೋಟು ಬದೇವನ ಚೀಕು ನಾವು ಹೋಗು.
ಬಂದ್ಲಾಯಪ್ಪ.
ಮತ್ತೆ ದಾದಿ ಅಂತಾರೆ ಯಾಕಂತ ತಗವ. ಕರೆಂಟ್ ಅಲ್ಲಿ ಹೇಳೋದು ಕೊಡುವಲ್ಲ ಅಮ್ಮನ ಕೈಯಾಗನ್ನ ಪೂಜೆ ಮಾಡಕ ನಜ್ಮನ್ ಆಗಾಕತ್ತಾಳಲ್ಲಿ. ಏ ಇಲ್ವಾ, ನಾನು ರೀ ಅಂದೆ ಒಂದಿಟ್ಟು ಅಂತ ತಗೊಂಡ್ ಡಬ್ಬಿ ಅಮ್ಮನ ಕೈ ಕೊಡುವ ಅಂದೆ. ಹ್ಞೂ, ನಜ್ಮನ್ ಕೈ ಕೊಡಕ್ಕೆ ಅಡ್ಡಿಲ್ವಾ ನೀನು?
ಪಾದತಿ ಮೂರು ಮಂದಿ
ಹಾಂ, ನಾನು ಹೋಗ್ಬೇಕು. ಪೂಜೆ ಅಮ್ಮ, ಪೂಜೆ. ಬಾಳೆಹಣ್ಣು ಪೂಜೆಗೆ ಮುಟ್ಟಿದ್ವು ಅಂತ ಅರ್ಥ.
मसलाना की दोस्तारा
इमाम जद्यान की दोस्तारा दिन, चमचावदी की दोस्तारा दिन,
ನಜ್ಮನ್ ಮಕ್ಕನ ಕಾಣಲ್ತಲ್ಲ.
दोस्तारा दिन, दुदुनाना की दोस्तारा दिन। या अल्लाह, यहाँ सांप क्या भी नहीं है, इसका करबा आमीन बोल।
ಆಮೀನ್.
ಆಕೆ ಭಯ ಹೇಳ್ತಾಳೆ ಆಮೀನ್ ಅನ್ನ. ನಜ್ಮ ಹೋಗಿ ಬರ್ಲಮ್ಮ? ಚಾಚಾ ಬಂದಾರ ನೋಡಲ್ಲಿ. ಹಾಂ, ಬಂದಾರ, ಹೋಗಿ ಬರ್ತೀನಿ ನಾನು. ಅಪ್ಪ ಹೋಗಿ ಬರ್ತೀನಿ ನೋಡು. ಬರ್ತೀನಿ ಕೆಳಗಿನ ಮನೆಗೆ ಹೋಗಂತ ಸಂಜೆ ಮುಂದೆ. ಹಾಂ.
ದರ್ಗಾಕ್ ಹೋಗ್ಬೇಕಂದ್ವಿ.
ಹ್ಞೂ, ಬರ್ರಿ ಬರ್ರಿ ಹಂಗ. ಸಂಜೆ ಮುಂದೆ ಬರ್ರಿ, ಸಂಜೆ ಮುಂದೆ ಹೌದಿಲ್ಲ? ಹಾಂ.
ಹೋಗ್ ನಾವೇ ಸಂಜೆ ಮುಂದೆ.
ಏನು ಈಗ ಬರ್ತೀರಿ ದರ್ಗಾಕ?
ಈಗ ಲೇವ್ ಮಠ ಮಠ ಮಧ್ಯಾಹ್ನ.
ಈಗ ನೋಡ್ರಿಪ್ಪ, ಸ್ವಲ್ಪ ಮೀನು ಅದಾವ್ರಿ. ನಿನ್ನೆ ನಮ್ಮ ಮೇಡಮ್ ಅವ್ರು ಬಂದ್ರಲ್ರಿ, ನಿವೇದಿತಾ ಮೇಡಮ್ ಅವರು, ಅವಾಗ ಉಪ್ಪು ಖಾರ ಹುಳಿ ಅದೆಲ್ಲ ಹಾಕಿ ಮಸಾಲೆ ಹಾಕಿ ನೆನೆ ಇಟ್ಟದ ಮೀನು ರೀ ಇವು. ನಿನ್ನೆ ಎಷ್ಟು ಬೇಕಾಗುತ್ತೆ ಅಷ್ಟು ಅಷ್ಟೇ ಕರೆದಿದ್ದೆ. ಅಮ್ಮ ಇವಾಗ ಕರೆದು ಕೊಡುವ, ನನಗೆ ಊಟ ಮಾಡ್ತೀನಿ ಅನ್ನಕತ್ತಾರೆ. ಹ್ಞೂ ಅಂತ ಅಂದು ಮೀನ ಕರೆದೆ, ರೊಟ್ಟಿ ಮಾಡ್ತೀನಿ ಮಂದೆ. ಇನ್ನೊಂದು ಸ್ವಲ್ಪ ಉಳಿದ್ರು ನಮ್ಮ ಕಡೆ ರೊಟ್ಟಿ, ಮದ್ದಿನ ಹಳೆ ರೊಟ್ಟಿ ರೀ, ಎಲ್ಲ ಖಾಲಿ ಆದ್ರಿ. ಈಗ ಒಗ್ಗರಣೆ ಕೊಟ್ಬಿಟ್ಟಾರೆ ಇಷ್ಟು ರೊಟ್ಟಿ ರೀ. ಇದು ಭಾಳ ಅಳಕಾಗ್ಬಿಡ್ತೇನ್ರಿಪ್ಪ, ನೀರು ನೀರು ಆತೇನ್ರಿ ಇದು. ನೀರು ಭಾಳ ಆಗ್ಬಿಡುತ್ತೆ, ನೀರು ಸ್ವಲ್ಪ ಕಡಿಮೆ ಹಾಕ್ಬೇಕಾಗಿತ್ತು ರೀ. ನೀರು ಸ್ವಲ್ಪ ಜಾಸ್ತಿ ಆತೀಗ ಅದಕ್ಕೆ. ಇವಾಗ ನೋಡ್ರಿ ಟೈಮ್ ಆಗಲಿಗೆ 4:30 ಆಗಕ್ಕೆ ಬಂತ್ರಿ. ನಾವು ಮತ್ತೆ ಅಂಗಡಿ ಹೋಗೋ ಟೈಮಲ್ಲಿ ರೀ, ಹಾಗಾಗಿ ಸ್ವಲ್ಪ ಚಹಾ ಮಾಡಿದೆ ರೀ. ಚಹಾ ಕುಡ್ದು ಒಂದಿಷ್ಟು ಬ್ರೆಡ್ ತಿಂತೀನಿ ರೀ. ಒಂದಿಷ್ಟು ಬ್ರೆಡ್ ತಿಂದು ಚಹಾ ಕುಡ್ದು ಅಂಗಡಿ ಜೈ ಹಿಂದ ನಾನು ರೀ. ಊಟ ಮಾಡಿದಾರಿಪ್ಪ ನೀನು? ಒಗ್ಗಟ್ಟು ರೊಟ್ಟಿ ಉಂಡೇನಿಲ್ಲ?
ಒಗ್ಗರಣೆ ರೊಟ್ಟಿ ಇಲ್ವಾ?
ಉಂಡಿಲ್ಲ, ಉಣ್ಬೇಕಿಲ್ಲ.
ಇದು ಮಾಡಿದ್ನಲ್ಲ.
ಏನು ಮಾಡಿದ್ದೆ?
ಪಲ್ಯ, ಅನ್ನ.
ಅದು ಉಂಡೆ ನೀನು? ಹ್ಞೂ, ಚಲೋ ಆತ್ ಬಿಡು.
ಅಂಗಡಿಗೆ ಹೊಂಟೇನು ಮಮ್ಮಿ?
ಏನಂತ ಅಲ್ಲ.
ಅವ್ರ ಆಂಟಿ ಅವ್ರ ಮಗಳ ಮದಿಗೆ, ಅಕ್ಕನ ಮದಿಗೆ ದರ್ಶನ ಸುದ್ದಿ ಬಂದ್ರು ಮಸ್ತ್ ಮಜ್ಜಾ ಅಂತಂದು ಅದ ಮತ್ತು ಹಂಗ ಅನ್ಸತೈತಿ.
ಖುಷಿನ ಖುಷಿ ಆಗೈತಿ. ಯಾವಾಗ ಜಲ್ದಿ ನಮ್ಮ ಮದ್ವಿ ಅಂತ ನಂಗೆ ಭಾಳ ಇದಾಗೈತೆ.
ಕರೆಗೂ.
ಪಾಪ ಅಡ್ಡೆ ಅಡ್ಡಾಡಿ ಹೈರಾಣ ಆಗ್ಯಾರ ಮೇಡಮ್ ಅವ್ರು. ಬೆಳಿಗ್ಗೆ ಬೆಳಿಗ್ಗೆ ಹೋಗ್ಬಿಟ್ಟಾರ ಅವ್ರು, ಕಾರ್ ತಗೊಂಡು ಬಾಂಬೆ ಹೊಂಟಾರ ಈಗ ಅವ್ರು.
ಹೌದೇನ?
ಫೋನ್ ಹಚ್ಚಿದ್ರು, ಬಂದ್ಬಿಟ್ಟಿವ್ರಿ ನಾವು ಅಂತ ಹೇಳಂದ. ಇವತ್ತು ರಾತ್ರಿ ಹೋಗಿ ಮುಡ್ತೀನಿ ಗೊತ್ತಿಲ್ಲ, ನಾಳೆ ಬೆಳಿಗ್ಗೆ ನಿಮ್ಗೆ ಕಾಲ್ ಮಾಡ್ತೀನಿ ಅಂತಂದ್ರೆ, ಆಯ್ತು ತಗೋರಿ ಮೇಡಮ್, ಮೊದಲು ಹೋಗ್ರಿ ನೀವು, ಆರಾಮಾಗ್ರಿ ಮೊದಲು ಅಂತ ಹೇಳಿ. ಫುಲ್ ಗಂಟ್ಲೆಲ್ಲ ಹಿಡಿದ್ಬಿಟ್ಟೈತೆ ಅವ್ರ ನೆಗಡಿಗೆ.
ಹೌದು, ಮೊನ್ನೆ ನಾ ಮಾತಾಡ್ಬೇಕಾದ್ರೆ ನೆಗಡಿಗಿತ್ತು ಅವ್ರಿಗೆ.
ಇಲ್ಲೇ ಕಣ್ಣ ನೀರ್ ಇಳ್ಯಾಕತ್ತದ ಮಾವು. ನಾವ್ ಫೋನ್ ಹಚ್ತೀವಿ ಅಂತಂದ್ರ ಯಾರಿಗ್ ಹಚ್ಚಕ್ ಹೋಗ್ಬಿಡ್ರ, ಮಾತಾಡೋಷ್ಟು ಇದಿಲ್ಲ ಅನ್ಲಿಲ್ಲ ಅವ್ರು ನನಗ ಹೇಳಿದ್ರ. ನಾ ಎಲ್ಲ ತಮ್ಮ ಫೋನ್ ಹಚ್ಚಕತ್ತಿದ್ದೆ ಅವ್ರಿಗೆಲ್ಲರಿಗೆ ಹಚ್ಬೇಕಂತಂದ. ಚಾಚಾರಿಗೂ ಆಮೇಲೆ ಕಡೆ ಬಡೆ ಮರಿಗೆ ಅವ್ರಿಗೆಲ್ಲರಿಗೆ ಹಚ್ಬೇಕಂತಂದ. ಬೇಡ ಅಂದ್ರ ಅವ್ರು. ನನಗೆ ಭಾಳ ಫುಲ್ ಇದಾಗೀನ್ರಿ ನಾನು, ನನಗ ಇದು ಇಲ್ಲ, ಸುಸ್ತಾಗ್ಬಿಟ್ಟಿ ನಾನು. ಹಂಗಾಗಿ ನಾನು ಮತ್ತೊಮ್ಮೆ ಬರ್ತೀನಿ, ಬಂದಾಗ ಎಲ್ಲಾರ ಮನೆಗೆ ಹೋಗಿ ಬರಂತ್ರಂತ. ಇವಾಗ ನನಗ ಇದಾಗೈತೆ ಅಂತ ಕುಂದ್ರಾಕನ ಆಗೋಲ್ತು, ಕಣ್ಣಂಗ ನೀರ್ ಇಳ್ಯಾಕತ್ತಾವ. ಟಿಶ್ಯೂ ಪೇಪರ್ ತಗೊಂಡ್ ಪಾಪ ಒರ್ಸ್ಕೊಳಕತ್ತಾರ, ಅಷ್ಟು ಇದಾಗಿತ್ತು. ಹೋಗೋಣನ್ವಾ? ಹೋಗೋಣ. ಹೋಗಿ ಅಮ್ಮ ಕುಂದ್ರಿಸಿ ಬಂದಿರ. ಒಂದು ಬುಟ್ಟಿ ಹಿಡ್ಕೊಂಡ್ ಬರ್ಬಾರ್ದ ನೀನು ಒಣ ಮೀನದ್ದ? ಹೋಗ್ ಹೋಗ್ ಬಾ, ಶಾನೆ ಆಕೈತಿ. ಹೋಗಿ ತಗೊಂಬರ್ತೀನಿ ನಾನು. ಇಲ್ಲಿ ನೋಡ್ರಿ, ಅಂಗಡಿ ಹಚ್ಚಿದ್ವಿ. ಅಮ್ಮ ಜವಾರಿ ಮೆಣಸಿನ್ಕಾಯಿ ಇದ್ರ ತಂಬ ಹೋಗೋ, ಬಳಕದ ಕಾಯಿ ಮಾಡಕ್ಕೆ ಅನ್ನಕತ್ತಾರ್ರಿ. ನೋಡಣ್ರಿ, ಅದಾವ್ರಿ ಇನ್ನೂ ಮನೆ ಮಾಡಿದ್ದು ಜಗ್ಗಿ ಅದಾವು, ಆದ್ರೆ ಅಮ್ಮ ಹಚ್ಚಿದ್ನ ತೊಗೊಂಬಂದು ಹೋಗನ್ನಕತ್ತಾರೆ. ನೋಡಣ್ರಿ, ನನಗಂತೂ ಎಲ್ಲಿ ಕಂಡೇ ಇಲ್ರಿ, ಮತ್ತೆ ಎಷ್ಟು ದಿನ ಆತು ನಾನು ನೋಡಕತ್ತ. ಹಚ್ಚಿದ್ರೆ ಚಲೋ ಆಕೈತ್ರಿ. ಇದು ನೋಡ್ರಿ, ಇವಾಗ ಜಿಂಗಿ ಬೇಕಾಯ್ತು, ಜಿಂಗಿ ತೊಗೊಂಡು. ಏನು ಮಾಡಕತ್ತಿ ಅರ್ಷಿಯ? ಕಸ ಹೊಡ್ಯಾಕತ್ತಿ. ಹ್ಞೂ, ಇವು ಮೆಣಸಿನ್ಕಾಯಿ ಕೇಳಕ್ಕೆ ಹೋಯ್ದ್ನಲ್ರಿಪ್ಪ, ಮೆಣಸಿನ್ಕಾಯಿ ಸಿಗಲಿಲ್ಲ ರೀ. ಜವಾರಿಕಾಯಿ ಈಗ ಎಲ್ಲಿ ಸಿಗ್ಬೇಕು ರೀ ಜವಾರಿಕಾಯಿ? ಇದ್ದಿದ್ದಿಲ್ಲ ರೀ. ಹೋಗಿಲ್ಲ ಸಂತೆ ಎಲ್ಲ ಅಡ್ಡಾಡಿ ಬಂದ್ರು ಜವಾರಿಕಾಯಿ ಸಿಗಲಿಲ್ಲ. ಈಗ ಏನು ಮಾಡಕತ್ತೀನಪ್ಪ ಅಂದ್ರೆ ಜಿಂಗಿ ಬೇಕಾಗಿತ್ತು ರೀ ಅಂಗಡಿಗೆ, ಜಿಂಗಿ ತೊಗೊಂಡು ಹೋಗಾಕತ್ತೀನಿ ನೋಡ್ರಿ. ಜಿಂಗಿ ಕೊಟ್ಟು ಬಂದು ಮನ್ಯಾಗಿನ ಕೆಲಸ ಮಾಡೋಣ. ಈಗ ಚಹಾ ತೊಗೊಂಡು ಹೋಗಾಕತ್ತೀನಿ ನಾನು ಅಮ್ಮಾಗ ರೀ. ಅಕ್ಕಿ ಅಡುಗೆ ಮಾಡ್ತಾ ಅಂತ್ರಿ, ನಾನು ಮಾಡ್ತೀನಿ ಹೋಗ್ಬಾ ಅಂತಂದ್ರೆ, ಅವಲ್ಲಮ್ಮ ನಾನು ಮಾಡ್ತೀನಿ ನಾ ಹೋಗನ್ನಕತ್ತಾಳ್ರಿ. ಆ ಕಡೆಗೆ ಬೆಳೆ ಕುದಿಯಕ್ಕೆ ಹಾಕ್ಯಾಳ್ರಿ ಪಾಲಕ್. ಇವು ಚೌಳಿಕಾಯಿ ಎಲ್ಲ ಎಷ್ಟು ದುಬಾರಿ ಆಗ್ಯಾವ್ರಿಪ್ಪ, ಭಾಳ ದುಬಾರಿ ಆಗ್ಯಾವು. ಅದಕ್ಕೆ ಪಾಲಕ್ ಐತೆ, ಅದನ್ನ ಪಲ್ಯ ಮಾಡು ಅಂತ ಏನ್ರಿ ಬೆಳೆ ಹಾಕಿ ಈ ಕಡೆ ಸಾರು ಒಗ್ಗರಣೆ ಕೊಡಕತ್ತ. ಹೋಗಿ ಬರಲ್ಲ ನಾನು? ಹಾಂ, ಇನ್ನೂ ಆರಿಪ ಬಂದಿಲ್ಲ ರೀ ಹೊಲಿಗೆ ಮಿಷನ್ಗೆ ಹೋದಕ್ಕೆ. ಬಂದ್ಲಂದ್ರೆ ಅಕ್ಕಿ ಏನಾರ ಮಾಡ್ತಾ ತಗೋರ್ವಾ. ನಜ್ಮಾ, ಹಾಜ್ರಿ ಹಾಕಕ್ ಬಂದ್ರೆ? ಭಾಳ ದಿನಕ್ಕೆ ಬಂದ್ವಿ ನೀ ಹಾಜ್ರಿ ಹಾಕಕ್ಕ.
ದರ್ಗಾಕ್ ಬಂದೇವ್ರಿ.
ಹೌದನ? ಹ್ಞೂ, ಚಲೋ ಆತ್ ಬಿಡುವ. ಅಮ್ಮ ಏನು ಮಾಡಾಕತ್ತಿದ್ರ?
ಅಮ್ಮ ಬಂದಾಳ.
ದರ್ಗಾದಾಗ ಅದಾರನ? ಬರ್ತಾರಂತಾನಿಲ್ಲ ಅಂತ.
ಏನ್ ಈಗ ಸಕ್ರಿ ತೊಗೊಂತೇನಂದ್ಲ.
ನಸ್ರಿನ? ಹಾಂ ಹಾಂ, ಚಲೋ ಆತ್. ನಿನ್ನ ಮಗಳು ಮುಳ್ಳು ನಡ್ಸ್ಕೊಂತ ನೋಡಿನಿ. ಯಾಕ ಕುಂತಾಳ ಯವ್ವ? ಯಾಕ ಕುಂತಾಳ ಸುಮ್ಮನೆ ನನ್ನ ಕಡೆ?
ಕೊಡ್ತಾಯಿ ಸುಮ್ಮನೆ ಕುಂತಾವಡವ.
ಹಾಂ, ಸುಮ್ಮನೆ ಕುಂತಾಳ್ರಿ ಯಾಕ?
ಸಿದ್ದಪ್ಪ ಕೊಡ್ತಾಯಿ ಸುಮ್ಮನೆ ಕುಂತಾವಡ.
ನೋಡ್ರಿ ನಮ್ಮ ಹೀರಮ್ಮ ಹೆಂಗ್ ಕುಂತಾಳ್ರಿ. ಹಾಂ, ಕಾಣಕತ್ತಾನ ಹೀರಮ್ಮ?
ಅಯ್ಯ, ಕಾಣಕತ್ತಾವಡ್ರಿ ಹೀರಮ್ಮ.
ಗಿಡ್ಡು ಓಯ್ ಗುಂಡ. ಇಲ್ಲಿ ಮನೆ ಬಂದೆ ರೀ, ಪಾಲಕ್ ಪಲ್ಯ ಮಾಡ್ಯಾಳ್ರಿ, ಬೇಳೆ ಸಾರು ಮಾಡ್ಕೊಂಡ್ರ, ಬಿಸಿ ಬಿಸಿ ಅನ್ನ ಮಾಡ್ಕೊಂಡ್ರ. ಉಣ್ಣಾಕ ಕುಂತೇನಿ ಈಗ? ಹಾಂ, ಮತ್ತೆ ತಾಟ್ ಇಟ್ಕೊಂಡೆಲ್ಲ ಅಲ್ಲಿ. ಹೌದನ, ಚುರ್ಮರಿ ತಿನ್ನಾಕತ್ತೇನ? ಹಾಂ, ತಿನ್ನು ತಿನ್ನು. ಇಲ್ಲಿ ನೋಡ್ರಿ, ಅಲ್ಲ ಆಸಿಪ ಮುಖಮುಟಾನ್ರಿ, ಆ ಕಡೆ ಆರಿ ಪರ್ದ ಮಚ್ಚರ್ದಂದು ರೆಡಿ ಆಗೈತಿ. ಇಲ್ಲಿ ನಾನು ರೊಟ್ಟಿ ಮಾಡಿದೆ ಬಿಸಿವು, ಅರ್ಶಿಯ ಇದ್ರದ್ದು ಪಲ್ಯ ಮಾಡ್ಯಾಡ್ರಿ, ಪಾಲಕಿನ ಪಲ್ಯ ಮಾಡ್ಯಾಡ್ರಿ. ಪಾಲಕಿನ ಪಲ್ಯ, ಅನ್ನ, ಸಾರು ಎಲ್ಲ ಅರಿ ಅರ್ಶಿ ಅಂದ್ರಿ. ಈಕಿ ಮಿಷನ್ ಬಂದು ಬಾಂಡೆ ತಿಕ್ಕಿಟ್ಟು. ಏನಾರಿಪ್ಪ ಭರ್ಜರಿ ಬಂದಿಲ್ಲ? ಹಬ್ಬ ಹಚ್ಕೊಟ್ಟೆ.
ತರಹ ತರಹದ ಇದು ಇವತ್ತು.
ಥರ ಥರ ಅದ ಚಲೋ ಆತು ಬಿಡು. ಏನು ಖಾರ ಉಪ್ಪು ಕರೆಕ್ಟ್ ಐತಿಲ್ಮ? ಅರ್ಶಿನ ಮಾಡಿದ್ದೆ ಕರೆಕ್ಟ್ ಹಾಕ್ಯಾನ್ರಿ?
ಮಸ್ತ್ ಆಗತ್ತೆ.
ಹಾಂ ಹಾಂ, ಆಯ್ತು ಅವ್ರು ಊಟ ಮಾಡಿರಿ.
ಪಲ್ಯ ಭಾಳ ಚಲೋ ಮಾಡ್ತಾಳ ಆಕಿ.
ಹೌದ್ರಿ, ಚಲೋ ಮಾಡ್ತಾಳ್ರಿ.
ಅಡ್ಗಿನೂ ಚಲೋ.
ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೊಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತು ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.